Karnataka ಕಾವಲು ಪಡೆ ವತಿಯಿಂದ ದಿನಾಂಕ ಹದಿನೇಳು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ಗುಂಡ್ಲುಪೇಟೆ ಪಟ್ಟಣದ ನ್ಯಾಯಾಲಯದಲ್ಲಿ ವಕೀಲರಿಗೆ ಸಿಹಿಯನ್ನು ವಿತರಿಸುವ ಮೂಲಕ ವಕೀಲರೊಂದಿಗೆ ಕನ್ನಡ ಹಬ್ಬವನ್ನು ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಕಾವಲು ಪಡೆಯ ತಾಲೂಕು ಅಧ್ಯಕ್ಷರಾದ ಎ ಅಬ್ದುಲ್ ಮಾಲಿಕ್ ರವರು ಮಾತನಾಡಿ ಎಲ್ಲರಿಗೂ ಶುಭ ಕೋರಿದರು. ಇದೇ ವೇಳೆ ವಕೀಲರ ಸಂಘದ ಅಧ್ಯಕ್ಷರಾದ ವೆಂಕಟೇಶ್ ರವರು ಮಾತನಾಡಿ, ಗುಂಡ್ಲುಪೇಟೆ ತಾಲೂಕಿನಲ್ಲಿ ಕಾವಲು ಪಡೆಯ ಉತ್ತಮವಾದ ಕೆಲಸಗಳನ್ನು ಮಾಡುವುದರ ಜೊತೆಗೆ ಮೂವತ್ತು ದಿನ ಕನ್ನಡ ರಾಜ್ಯೋತ್ಸವ ಮಾಡುತ್ತಿರುವುದು ಶ್ಲಾಘನೀಯ ಎಂದರು. ಇದೇ ವೇಳೆ ಜಿಲ್ಲಾ ಕಾರ್ಯಾಧ್ಯಕ್ಷರಾದ ಅಬ್ದುಲ್ ರಶೀದ್, ಟೌನ್ ಸಂಚಾಲಕರಾದ ಮಿಮಿಕ್ರಿ ರಾಜು ಸೇರಿದಂತೆ ವಕೀಲರು ಹಾಜರಿದ್ದರು. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ, ಜೈ ಕರ್ನಾಟಕ ಮಾತೆ, ಜೈ ಭುವನೇಶ್ವರಿ. ಕೊಡಿ ಕೊಡಿ ಕೊಡಿ, ಇಲ್ಲ ಇಲ್ಲ ಕೊಡಿ, ಇಲ್ಲ ಪರವಾಗಿಲ್ಲ, ಕೊಡಿ, ನೀವು ಕೊಡಿ, ನಾನು ಇಲ್ಲಿ ಕವರ್ ಮಾಡ್ತಿರ್ತೀನಿ, ಕೊಡಿ.
ಸರ್, ನೀವು ತಗೊಳ್ರ, ತಗೊಳ್ಳಿ. ಗುರು ಸಿಯಕ್ಕೆ.
ಇಂಗ್ಲೀಷ್ ಬನ್ನಿ, ಪರವಾಗಿಲ್ಲ.
ಮೇಡಮ್ ಬನ್ನಿ, ಬನ್ನಿ ಮೇಡಮ್. ಕಾವಲು ಪಡೆ ವತಿಯಿಂದ ರಾಜ್ಯೋತ್ಸವ ಮಾಡ್ತಾರೆ. ತಗೊಳ್ಳಿ. ಕಾವಲು ಪಡೆ ವತಿಯಿಂದ ರಾಜ್ಯೋತ್ಸವ ಮಾಡ್ತಾರೆ.
ಸರ್, ಇವತ್ತು ಕರ್ನಾಟಕ ಕಾವಲು ಪಡೆ ವತಿಯಿಂದ ಮೂವತ್ತು ದಿನ ಮೂವತ್ತು ಕಾರ್ಯಕ್ರಮವನ್ನು ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತವಾಗಿ ಕೊಡ್ತಾ ಇದ್ದಾರೆ. ಹಾಗಾಗಿ ಇವತ್ತು ಕೋರ್ಟಿಗೆ ಬಂದು ಕೋ ವಕೀಲರ ವಕೀಲರಿಗೆ ಸಿಹಿಯನ್ನು ವಿತರಿಸುವ ಮುಖಾಂತರ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಾಯಿದ್ದಾರೆ. ಹಾಗಾಗಿ ಕಾವಲು ಪಡೆಯ ಕಾರ್ಯವೈಖರಿಯ ಕುರಿತು ತಮ್ಮ ಒಂದು ಅಭಿನಂದನಾ ಶುಭಾಶಯಗಳು ಸರ್.
ನಮ್ಮ ತಾಲೂಕು ಮಟ್ಟದಲ್ಲಿ ಕರ್ನಾಟಕ ಕಾವಲು ಪಡೆ ಹಲವಾರು ಕಾರ್ಯ ನಾವು ಮೀಡಿಯಾಗಳಲ್ಲಿ ನೋಡ್ತಾ ಇರ್ತೀವಿ. ಹಲವಾರು ಕಾರ್ಯಕ್ರಮಗಳಲ್ಲಿ ಸಕ್ರಿಯವಾಗಿ ಪಾಲ್ಗೊಳ್ತಾ ಇದ್ದಾರೆ. ಆ ರೈತ ರೈತ ಸಂಘಟನೆಯವರಿಗೆ ಸಪೋರ್ಟ್ ಕೊಡೋದಾಗಿರ್ಲಿ, ಮತ್ತೊಂದು ಸಾರ್ವಜನಿಕ ಹಿತಾಸಕ್ತಿ ವಿಚಾರದಲ್ಲಾಗಲಿ, ಎಲ್ಲದರಲ್ಲೂ ಕೂಡ ಅವರು ಮುಂಚೂಣಿಯಲ್ಲಿರ್ತಾರೆ. ನಮ್ಮ ತಾಲೂಕಲ್ಲಿ ಈ ಥರ ಒಂದು ಜನಪರ ಕಾರ್ಯಕ್ರಮವನ್ನ ಹಮ್ಮಿಕೊಂಡು ಕರ್ನಾಟಕ ಕಾವಲು ಪಡೆ ಬಹಳ ಉತ್ಸಾಹದಿಂದ ಕೆಲಸ ಮಾಡ್ತಾ ಇದ್ದಾರೆ. ಅದಕ್ಕೆ ನಾವು ನಮ್ಮ ವಕೀಲರ ಸಂಘದಿಂದ ಅವರಿಗೆ ನಾವು ಈ ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಿರೋದಕ್ಕೋಸ್ಕರ ಅವರಿಗೆ ನಾವು ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲೂ ಕೂಡ ನಿಮ್ಮ ಒಂದು ಕಾರ್ಯಕ್ರಮ ಹೀಗೆ ಮುಂದುವರಿಲಿ. ನಿಮ್ಮ ಕಾರ್ಯಕ್ರಮಕ್ಕೆ ನಮ್ಮ ವಕೀಲರ ಸಂಘ ಯಾವಾಗಲೂ ಕೂಡ ಸದಾ ನಿಮಗೆ ಬೆಂಬಲವಾಗಿರ್ತಾರೆ ಅಂತ ಹೇಳಿ ಈ ಒಂದು ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೀನಿ.
ತಾವು ಕಾವಲು ಪಡೆಯ ತಾಲೂಕು ಅಧ್ಯಕ್ಷರಾಗಿದ್ದೀರಿ. ಹಾಗಾಗಿ ಆ, ಮೂವತ್ತು ದಿನ ಮೂವತ್ತು ಕಾರ್ಯಕ್ರಮ, ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವನ ಆಚರಣೆ ಮಾಡ್ತಾಯಿದ್ದೀರಿ. ನೋಡಿ, ಶ್ರಮಿಕರಾಗಿರ್ಬೋದು, ಕಟ್ಟಡ ಕಾರ್ಮಿಕರಾಗಿರ್ಬೋದು, ಚರ್ಚು, ಮಸೀದಿ, ದೇವಸ್ಥಾನ ಇಲ್ಲೆಲ್ಲ ಕೂಡ ಸಿಹಿಯನ್ನು ವಿತರಣೆ ಮಾಡ್ಕೊಂಡು ಬಂದಿದ್ದಾರೆ. ಹಾಗಾಗಿ ಇವತ್ತು ಕೋರ್ಟ್ ಆವರಣಕ್ಕೆ ಬಂದು ಇಲ್ಲಿ ವಕೀಲರಿಗೆ ಸಿಹಿಯನ್ನು ವಿತರಣೆ ಮಾಡ್ತಿದ್ದಾರೆ. ಹಾಗಾಗಿ ಆ, ಇವರ ಕುರಿತು ಒಂದಷ್ಟು ಶುಭಾಶಯದ ನುಡಿಗಳು ಸರ್.
ಎಲ್ಲ ಆತ್ಮೀಯ ಕನ್ನಡದ ಮನಸ್ಸುಗಳೇ, ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವದ ಈ ಒಂದು ಅಂಗವಾಗಿ ಗುಂಡ್ಲುಪೇಟೆಯ ಹಲವು ಕಡೆ ನಿನ್ನೆ ಅಗ್ನಿಶಾಮಕ ದಳ, ಪೊಲೀಸ್ ಠಾಣೆ, ಗೃಹ ರಕ್ಷಕ ದಳ, ಆಮೇಲೆ ಕಟ್ಟಡ ಕಾರ್ಮಿಕರು ಹಲವಾರು ವಿಭಿನ್ನವಾಗಿ ಒಂದೊಂದು ರೀತಿಯಲ್ಲಿ ಮೂವತ್ತು ದಿನ ಮೂವತ್ತು ಕಾರ್ಯಕ್ರಮ ಕೊಡುವ ನಿಟ್ಟಿನಲ್ಲಿ ಆ, ಈ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವ ಮತ್ತೆ ಕರ್ನಾಟಕ ಪಡೆ ಹದಿನೈದನೇ ವರ್ಷದ ವಾರ್ಷಿಕೋತ್ಸವ ಈ ಅಂಗವಾಗಿ ಎಲ್ಲಾ ಕಡೆಯಲ್ಲೂ ಕೂಡ ಮಾಡ್ತಿದ್ವಿ. ಆ ನಿಟ್ಟಿನಲ್ಲಿ ಇವತ್ತು ಇದು ನ್ಯಾಯಾಲಯ ಕೊನೆಯದಾಗಿ ಬರೋದು, ಅನ್ಯಾಯಕ್ಕೊಳಗಾದಾಗ ನ್ಯಾಯಕ್ಕೆ ಬರ್ತಾರೆ. ಹಾಗಾಗಿ ಇವತ್ತು ಈ ನ್ಯಾಯಾಲಯದ ಆ, ಆವರಣದಲ್ಲಿ ವಕೀಲರ ಸಮ್ಮುಖದಲ್ಲಿ ಈ ಒಂದು ಸಿಹಿಯನ್ನ ಹಂಚುವ ಮೂಲಕ, ಸಿಹಿಯನ್ನು ವಿತರಿಸುವ ಮೂಲಕ ಅವರೊಂದಿಗೆ ಈ ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ಈ ಒಂದು ಕಾರ್ಯಕ್ರಮವನ್ನು ಮಾಡಿದ್ದೇವೆ. ಇದಕ್ಕೆ ಬಹಳ ತುಂಬಾ ಸ್ಪಂದನೆ ಕೊಟ್ಟಿದ್ದಾರೆ ವಕೀಲರು. ಅದಕ್ಕೆ ನಾವು ತುಂಬಾ ಆಭಾರಿಯಾಗಿದ್ದೇವೆ. ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ ಮತ್ತೊಮ್ಮೆ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವದ ಈ ಶುಭಾಶಯ ಕೋರ್ತಾ ನಾನು ಎರಡು ಮಾತು ಮುಗಿಸ್ತೇನೆ. ಆ, ಜೈ ಕನ್ನಡ.
ಓಕೆ ಸರ್, ಧನ್ಯವಾದ.